Hi guys, welcome back to my YouTube channel. ಇವತ್ತು ನಾನು ಸಾಫ್ಟಾಗಿರುವಂತಹ ಜ್ಯೂಸಿಯಾಗಿರುವಂತಹ gulabjamun ಮಾಡೋದು ಹೇಳ್ಕೊಡ್ತೀನಿ. ಹೇಗೆ ಮಾಡೋದಂತ ನೋಡೋಣವಾ. ಈಗ ನಾನು ಒಂದು ಪ್ಯಾಕೆಟಷ್ಟು gulabjamun ಪೌಡ್ರನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ತಟ್ಟೆಗೆ ಹಾಕ್ಕೊತಿದ್ದೀನಿ. ಅರ್ಧ ಕಪ್ ಆಗುತ್ತಲ್ಲ, ಟೀ ಕುಡಿತೀವಲ್ಲ, ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಲು ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಮತ್ತು ಜ್ಯೂಸಿಯಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಅದೇ ಥರ ಮೆಲ್ಟ್ ಆಗುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ನೋಡಿ, ಈ ಥರ ಈ ಹದಕ್ಕೆ ಕಲಿಸ್ಕೋಬೇಕು. ಉಂಡೆ ಮಾಡಿ ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನಿಮಗೆ ಬೇಕು ಮೆತ್ತಗೆ ಅಂತ ಅಂದರೆ ಸ್ವಲ್ಪ ನೀರಲ್ಲಿ ಕೈ ಅದ್ಬಿಟ್ಟು ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡಿ, ಓಕೆನಾ. ಇಲ್ಲಿ ನಾನು ಪಾಕಕ್ಕೆ ಅಂತ ಅಂದ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟು ಪಾಕಕ್ಕೆ 2 ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಮ್ಮಿ ಆಗುವಷ್ಟು ಶುಗರ್ನ ತೊಗೊಂಡಿದ್ದೀನಿ. ಅದು ಶುಗರ್ ಸಿರಪ್ ಮಾಡ್ಕೊತಿದ್ದೀನಿ ಅಷ್ಟೇ. ನೋಡಿ, ಒಂದು ಕುದಿ ಬಂದಮೇಲೆ 2 ಏಲಕ್ಕಿನ ಕುಟ್ಟಿ ಹಾಕ್ಕೊತಿದ್ದೀನಿ. ಹಾಗೆ 2-3 ಹನಿ ಲೆಮನ್ ಜ್ಯೂಸನ್ನು ಹಾಕ್ಕೊತಿದ್ದೀನಿ. ಲೆಮನ್ ಜ್ಯೂಸ್ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ, ಓಕೆನಾ gulab ಜಾಮೂನು. ನೋಡಿ, ಈ ಥರ ಉಂಡೆನ ಮಾಡಿ ಇಟ್ಕೊತಿದ್ದೀನಿ. ನಿಮಗೆ ಯಾವ ಗಾತ್ರದಲ್ಲಿ ಬೇಕು, ದೊಡ್ಡಕ್ಕಂದ್ರೆ ದೊಡ್ಡಕ್ಕೆ, ಸಣ್ಣಗೆ ಬೇಕಂದ್ರೆ ಸಣ್ಣಗೆ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ತುಂಬ ಸಣ್ಣಕ್ಕಿಟ್ಟು ಅಂದರೆ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಬಾಯಲ್ಲಿ ಇಡುವಾಗ ಫುಲ್ ಇರಬೇಕು, ಆವಾಗ gulabjamun ತಿನ್ನೋಕ್ಕೆ ಸಖತ್ ಮಜಾ ಕೊಡುತ್ತೆ ಅಷ್ಟೆ. ನೋಡಿ, ಇವಾಗ ಉಂಡೆ ಮಾಡಿರುವಂತಹ ಎಲ್ಲ ಜಾಮೂನು ಬಾಲ್ಸನ್ನು ಈ ಥರ ಆಯಿಲಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ನೀವು ಅದನ್ನು ಫ್ರೈ ಮಾಡ್ಕೋಬೇಕು, ಓಕೆನಾ. ನೀವು ಒಂದು ಸಲ ಅಬ್ಸರ್ವ್ ಮಾಡ್ಬೋದು, ನಾವು ಸ್ಲೋ ಫ್ಲೇಮಲ್ಲಿ ಮಾಡ್ತೀವಲ್ವ, ಟರ್ನ್ ಆಗುತ್ತೆ, ಅದೇ ಮೆಲ್ಲಗೆ ಟರ್ನ್ ಆಗುತ್ತೆ ಜಾಮೂನು, ನೋಡೋಕೆ ಖುಷಿ ಅನಿಸುತ್ತೆ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು ಆಗಿದೆ. ಇಲ್ಲಿ ನಾವು ಶುಗರ್ ಸಿರಪ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದಕ್ಕೆ ಡೈರೆಕ್ಟ್ ಹಾಕ್ಕೋಬೇಕಷ್ಟೆ. ನೋಡಿ, ಇನ್ನೂ ತೋರಿಸ್ತೀನಿ ನಾನು. ಇನ್ನು ಮಿಕ್ಕಿರುವಂತಹ ಎಷ್ಟು ಬಾಲ್ಸ್ ಇದ್ವಲ್ಲ, ನಾವು ಮಾಡಿರುವಂತಹ ಉಂಡೆ ಏನಂತೀವಲ್ವ, ಅದನ್ನು ಸಹ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಮೆಲ್ಲಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕುವಾಗ ಎಣ್ಣೆ ಸಿಡಿಯುತ್ತೆ. ಹಾಗಾಗಿ ನೋಡಿ, ಆಗಲೇ ಅದು ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ, ನಿಮಗೆ ಕಲರ್ ಅಬ್ಸರ್ವ್ ಮಾಡ್ಬೋದಲ್ವ. ಇದು ಎರಡನೇ ಸಲ ಹಾಕ್ತಿರೋದು, ಆಯಿಲ್ ತುಂಬಾ ಚೆನ್ನಾಗಿ ಕಾದಿರುತ್ತೆ. ಹಾಗಾಗಿ ನಾವು ಹಾಕಿದ ತಕ್ಷಣ ಇನ್ಸ್ಟೆಂಟಾಗಿ ಫ್ರೈ ಆಗಿಬಿಡುತ್ತೆ. ಇದೊಂದು 10 ನಿಮಿಷದಲ್ಲಿ ಆಗೇ ಬಿಡುತ್ತೆ gulab ಜಾಮೂನು. ಯಾರು ಬಂದರು ಅಂದರೆ ದಿಢೀರಂತ ಮಾಡಿಕೊಡ್ಬೋದು. ಬಟ್ ಏನು ಪ್ರಾಬ್ಲಮ್ ಅಂದರೆ ಅದು ಶುಗರ್ ಸಿರಪ್ನ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಟೈಮ್ ಬೇಕಷ್ಟೇ. ಈ ಥರ ಚೆನ್ನಾಗಿ ನೀವು ಒಂದು ಸ್ಪೂನಿಂದ ಈ ಥರ ಪ್ರೆಸ್ ಮಾಡಿದ್ರೆ ಅದು ಬೇಗನೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ತೋರಿಸ್ತೀನಿ, ಎಷ್ಟು ಕ್ಯೂಟಾಗಿ ಕಾಣ್ತಿದೆ ಅಲ್ಲ ಜಾಮೂನು, ಬಾಯಲ್ಲಿ ನೀರು ಬರ್ತಿದೆ ನೋಡಿ. ಈ ಥರ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳೋದ್ರಿಂದ ಮೇಲಷ್ಟೇ ಕಲರ್ ಬಂದಿರುತ್ತೆ, ಒಳಗಡೆ ಬಾಯ್ಲ್ ಆಗಿರೋಲ್ಲ. ಅದರಿಂದ ಹೊಟ್ಟೆ ನೋವೆಲ್ಲ ಬರುತ್ತೆ. ಹಾಗಾಗಿ ಲೋ ಫ್ಲೇಮ್ ಆರ್ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾ ಈ ಥರ ತಿರುಗಿಸ್ತಾ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಆಗಿದೆ. ಸ್ವಲ್ಪ ಉಬ್ಬಿರೋ ಥರ ಕಾಣ್ತಿದೆ ಅಲ್ವಾ? ಡಬಲ್ ನೋಡಿ, ಡಬಲ್ ಸೈಜ್ ಆಗಿದೆ. ತುಂಬಾ ಜ್ಯೂಸಿಯಾಗಿ ಸಾಫ್ಟಾಗಿರುತ್ತೆ. Thank you so much. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.